ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಜುಲೈ ತಿಂಗಳ ಪಿಂಚಣಿ ಹಣ ಇದುವರೆಗೆ ಯಾರಿಗಾದರೂ ಜಮಾ ಆಗಿದೆಯಾ ಮತ್ತು ಒಟ್ಟಿಗೆ 1200 + 1200 = 2400 ಹೇಗೆ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಇಂದಿನಿಂದ ಜುಲೈ ತಿಂಗಳ ಪಿಂಚಣಿ ಹಣ ಏನಾದರೂ ಜಮಾ ಆಗುತ್ತಾ ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಕೆಲಸ ಮಾಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆಯವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಹೇಳಬೇಕಂದ್ರೆ ತುಂಬಾ ವಯಸ್ಸಾದ ಫಲಾನುಭವಿಗಳು ಈ ಪಿಂಚಣಿ ಹಣಕ್ಕೋಸ್ಕರ ತುಂಬಾ ಕಾತುರದಿಂದ ಕಾಯ್ತಿದ್ರು. ಅವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇನೆಂದರೆ ಮೊದಲು ಹೇಗೆ ಈಗ ಏನೋ ಒಂದು 2-3 ತಿಂಗಳ ಹಿಂದೆ ಹೇಗೆ ಪಿಂಚಣಿ ಹಣ ಜಮಾ ಆಗ್ತಾ ಇತ್ತು ನೋಡಿ, ಏನು ತಿಂಗಳ 10ನೇ ತಾರೀಕಿಂದ 20ನೇ ತಾರೀಕು ಒಳಗಡೆ ಮೊದಲು ಹೀಗೆ ಜಮಾ ಆಗ್ತಾ ಇತ್ತು. ಆದರೆ ಸರ್ಕಾರ ಈಗ ಒಂದು 2ರಿಂದ 3 ತಿಂಗಳಾಯಿತು ಒಂದು ಹೊಸ ರೂಲ್ಸ್ ತಂದಿದೆ ಅಂತ ಹೇಳ್ಬೋದು. ಅದೇನೆಂದರೆ ತಿಂಗಳ ಮೊದಲ 10 ದಿನದಲ್ಲಿ ಪೆನ್ಷನ್ ಹಣ ಜಮಾ ಮಾಡ್ತಾ ಇದ್ದೆ. ಈಗ 2ರಿಂದ 3 ತಿಂಗಳಾಯಿತು. ಹೌದು ಸ್ನೇಹಿತರೆ, ಈಗ ನೀವು ಕೂಡ ಹಣ ಪಡಿತಾ ಇರ್ತೀರಾ. ಅಂದರೆ ಈಗ 1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ಪೆನ್ಷನ್ ಹಣ ಜಮಾ ಆಗ್ತಾ ಇದೆ. ಒಂದು 2ರಿಂದ 3 ಅಥವಾ 4 ತಿಂಗಳಾಯಿತು, ಅದು ನಿಮಗೂ ಕೂಡ ಗೊತ್ತಿದ್ದ ವಿಷಯ ಇದೆ. ಆದರೆ ಈಗ ಜುಲೈ ತಿಂಗಳ ಹಣ ಬರಬೇಕಾಗಿತ್ತು ನಿಮಗೆ. ಅಂದರೆ ಈಗ ಆಗಸ್ಟ್ ತಿಂಗಳು ಚಾಲ್ತಿ ಇದೆ ಅಲ್ವಾ, ಆದ ಕಾರಣ ಜುಲೈ ತಿಂಗಳ ಪಿಂಚಣಿ ಹಣ ಬರಬೇಕು ನಿಮಗೆ. ಅಂದರೆ ವೃದ್ಧಾಪ್ಯ ವೇತನ ಪಿಂಚಣಿ ಹಣ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿ ಹಣ ಮತ್ತು ಅಂಗವಿಕಲರ ಪಿಂಚಣಿ ಹಣ ನಿಮ್ಮ ಖಾತೆಗೆ ಬರಬೇಕು. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಈಗಾಗಲೇ ಆಗಸ್ಟ್ ತಿಂಗಳು ಚಾಲ್ತಿ ಆಗಿದೆ, ಇನ್ನು ಯಾವಾಗ ಪೆನ್ಷನ್ ಹಣ ಬರುತ್ತೆ ನಮಗೆ ಜುಲೈ ತಿಂಗಳ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಈಗಾಗಲೇ ಬಿಡುಗಡೆ ಆಗಲು ಶುರು ಆಗಬೇಕಾಗಿತ್ತು. ಆದರೂ ಕೂಡ ಇದುವರೆಗೆ ಯಾರಿಗೂ ಕೂಡ ಜಮಾ ಆಗಿಲ್ಲ ಅಂತ ಒಂದು ಮಾಹಿತಿ ಬರ್ತಾ ಇದೆ. ನಾನು ಕೂಡ ಒಂದು ಯೂಟ್ಯೂಬಲ್ಲಿ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನಿನ್ನೆ, ಜುಲೈ ತಿಂಗಳ ಪಿಂಚಣಿ ಹಣ ಯಾರಿಗಾದರೂ ಜಮಾ ಆಗಿದೆ ಅಂತ. ಪ್ಲೀಸ್ ಯಾರಿಗಾದರೂ ಜುಲೈ ತಿಂಗಳ ಪಿಂಚಣಿ ಹಣ ಜಮಾ ಆಗಿದೆ ಅಥವಾ ಇಲ್ಲ ಅಂತ ಪ್ರತಿಯೊಬ್ಬರು ವಿಡಿಯೋ ನೋಡ್ತಿರೋರು ಕಮೆಂಟ್ ಮಾಡಿ. ಮತ್ತು ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನೋಡಿ, ಅದಕ್ಕೂ ಕೂಡ ವೋಟ್ ಮಾಡ್ಬೋದು. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಫೈನಲಿ ನಮ್ಮ ಖಾತೆಗೆ ಪೆನ್ಷನ್ ಹಣ ಯಾವಾಗ ಬರುತ್ತದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇವತ್ತು ಡೇಟ್ ಬಂದ್ಬಿಟ್ಟು ಆಗಸ್ಟ್ 3 ಅಲ್ವಾ, ಇನ್ನು ಒಂದು 4ರಿಂದ 5 ದಿನಗಳಲ್ಲಿ 100ಕ್ಕೆ 100% ಜುಲೈ ತಿಂಗಳ ಪಿಂಚಣಿ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಲು ಶುರುವಾಗುತ್ತದೆ ಅಂತ ಹೇಳ್ಬೋದು. ಏಕೆಂದರೆ ಮೊದಲು ಹೇಗೆ 10ನೇ ತಾರೀಕಿಂದ 20ನೇ ತಾರೀಕು ಒಳಗಡೆ ಬಿಡುಗಡೆ ಮಾಡ್ತಿದ್ರು ನೋಡಿ, ಈಗ ಆ ರೀತಿ ಅಲ್ಲ. ಈಗ 1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ಬಿಡುಗಡೆ ಮಾಡಲು ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ಈಗ ನಿಮಗೂ ಕೂಡ ಹಣ ಜಮಾ ಆಗಿದೆ, 2ರಿಂದ 3 ತಿಂಗಳಾಯಿತು. ಆದ ಕಾರಣ ಇವತ್ತು ಡೇಟ್ ಬಂದ್ಬಿಟ್ಟು ಆಗಸ್ಟ್ 3 ಅಲ್ವಾ, ಆದ ಕಾರಣ ಇಂದಿನಿಂದ ಜಮಾ ಆಗಲು ಕೂಡ ಶುರು ಆಗ್ಬೋದು. ಆದ ಕಾರಣ ಈಗಲೇ ಯಾರಿಗಾದರೂ ಜುಲೈ ತಿಂಗಳ ಪಿಂಚಣಿ ಹಣ ಜಮಾ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಯಾವ ಜಿಲ್ಲೆಗಳಿಗೆ ಮತ್ತು ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಜುಲೈ ತಿಂಗಳ ಪಿಂಚಣಿ ಹಣ ಬಂದಿದೆ ಅಂತ. ಸೊ ಇದಾಗಿತ್ತು ವೀಕ್ಷಕರೇ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching. ನಮಸ್ಕಾರ.